ನಿಮ್ಮ ಮಕ್ಕಳಿಗೆ ಪದೇ ಪದೇ ಕೆಮ್ಮು ನೆಗಡಿ ಆಗ್ತಾ ಇದೆಯಾ? ಎಷ್ಟು ಆಂಟಿಬಯೋಟಿಕ್ಸ್ ಕುಡ್ಸಿದ್ರು, ಅದೆಷ್ಟು ಕಾಫ್ ಸಿರಪ್ ಕುಡ್ಸಿದ್ರು ಕೆಮ್ಮು ನೆಗಡಿ ಹುಷಾರಾಗ್ತಾ ಇಲ್ವಾ? ಮಕ್ಕಳಿಗೆ ಪದೇ ಪದೇ ಕೆಮ್ಮು ನೆಗಡಿ ಆಗ್ತಿದೆ ಅಂತ ಹೇಳಿ ಐಸ್ ಕ್ರೀಮ್ ಬಿಡ್ಸಿರ್ತೀರಿ, ಚಾಕ್ಲೇಟ್ ಬಿಡ್ಸಿರ್ತೀರಿ, ಪೇಸ್ಟ್ರಿ ಬಿಡ್ಸಿರ್ತೀರಿ, ಅಷ್ಟಾದ್ರೂ ಕೂಡ ನಿಮ್ಮ ಮಕ್ಕಳನ್ನ ಕೆಮ್ಮು ನೆಗಡಿ ಬಿಡ್ತಾ ಇಲ್ವಾ? ಹಾಗಾದ್ರೆ ವಿಡಿಯೋ ನಿಮಗಾಗಿ. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ರಂಜಿತ್, ಆಯುರ್ವೇದ ವೈದ್ಯ, ಸಂಕಲ್ಪ ಆಯುರ್ವೇದ ಕ್ಲಿನಿಕ್, ಬೆಂಗಳೂರು. ಸ್ನೇಹಿತರೆ, ಮಕ್ಕಳನ್ನ ದೇವರಿಗೆ ಸಮಾನ ಅಂತ ಹೇಳ್ತೀವಿ. ಆದ್ರೆ ಆ ಮಕ್ಕಳಿಗೆ ಭೂತದ ತರ ಕೆಮ್ಮು ನೆಗಡಿ ಕಾಡ್ತಾ ಇರುತ್ತೆ. ನಿಮ್ಮ ಮಕ್ಕಳಿಗೂ ಹಾಗೆ ಆಗ್ತಾ ಇದ್ಯಾ? ಅದೆಷ್ಟು ಒಳ್ಳೆ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋದ್ರು, ಅದೆಷ್ಟು ಒಳ್ಳೆ ಡಾಕ್ಟರ್ಗಳಿಗೆ ತೋರ್ಸಿದ್ರು ಕೂಡ, ಮತ್ತೆ ಅದೆಷ್ಟು ಒಳ್ಳೆ ಔಷಧಿಗಳನ್ನ ಕೊಡ್ಸಿದ್ರು ಕೂಡ ಅವರಿಗೆ ಹುಷಾರಾಗ್ತಾ ಇಲ್ವಾ? ಹುಷಾರಾದ್ರೂ ಸ್ವಲ್ಪ ದಿನದಲ್ಲೇ ಮತ್ತೆ ಸ್ಕೂಲ್ಗೆ ಹೋಗಕ್ ಶುರು ಮಾಡ್ತಾರೆ. ಶುರು ಮಾಡಿದ ತಕ್ಷಣ ಶಾಲೆಯಲ್ಲಿ ಬೇರೆ ಯಾವ್ದೋ ಒಂದ್ ಮಕ್ಳಿಗೆ ಕೆಮ್ಮು ನೆಗಡಿ ಇರುತ್ತೆ. ಅದ್ಯಾವ್ದೋ ಒಂದ್ ಮಗು ಮೂಲೆಯಲ್ಲಿ ಕುತ್ಕೊಂಡು ಸ್ನೀಸ್ ಮಾಡಿದ ತಕ್ಷಣ ನಿಮ್ಮ ಮಕ್ಳಿಗೂ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಇದ್ಯಾ? ಹಾಗಾದ್ರೆ ಈ ವಿಡಿಯೋವನ್ನ ತಪ್ಪದೆ ನೋಡಿ. ನೀವು ನಿಮ್ಮ ಮಕ್ಕಳಿಗೆ ಪದೇ ಪದೇ ಕೆಮ್ಮು ನೆಗಡಿ ಆಗ್ತಿದೆ ಅಂತ ಹೇಳಿ ಫ್ರಿಡ್ಜ್ ಅಲ್ಲಿರೋ ಐಟಮ್ಸ್ ನ ಬಿಡಿಸಿರ್ತೀರಿ, ಹಾಲು ತುಪ್ಪನ ಬಿಡಿಸಿರ್ತೀರಿ. ಇಷ್ಟಾದ್ಮೇಲೂ ಕೂಡ ನಿಮ್ಮ ಮಕ್ಳಿಗೆ ಪದೇ ಪದೇ ಕೆಮ್ಮು ನೆಗಡಿ ಜ್ವರ ಬರ್ತಾ ಇದೆ ಅಂತಂದ್ರೆ ಪ್ರಮುಖವಾಗಿ ಈ ಐದು ಆಹಾರ ಪದಾರ್ಥಗಳನ್ನ ನೀವು ಬಿಡಿಸ್ಲೇಬೇಕಾಗತ್ತೆ. ಹಾಗಾದ್ರೆ ಅದ್ ಯಾವ್ದು? ಬನ್ನಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ ನಾನು ಮಾತಾಡ್ತಿರುವಂತ ಒಂದು ಪದಾರ್ಥ ಪ್ರತಿನಿತ್ಯ ಮನೆಯಲ್ಲಿ ಮಕ್ಕಳಿಗೆ ಒಳ್ಳೇದು, ಗಟ್ಟಿಗೆ ಒಳ್ಳೇದು, ಡೈಜೆಷನ್ಗೆ ಒಳ್ಳೇದು, ಮೋಷನ್ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ಪ್ರತಿನಿತ್ಯ ನಾವು ಮಕ್ಳಿಗೆ ಕೊಡ್ತಾ ಇರ್ತೀವಿ. ಅದ್ಯಾವುದು? ಬಾಳೆಹಣ್ಣು. ಆದ್ರೆ ಈ ಬಾಳೆಹಣ್ಣಲ್ಲಿ ಒಂದು ವಿಶೇಷ ಗುಣ ಇದೆ. ಅದೇನು ಅಂದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕಫವನ್ನು ಜಾಸ್ತಿ ಮಾಡುತ್ತೆ. ಕಫ ಜಾಸ್ತಿ ಆದ್ರೆ ಏನಾಗುತ್ತೆ? ಯಾವಾಗ ಈ ದೇಹದಲ್ಲಿರುವಂತ ಕಫ ಅಂಶ ಜಾಸ್ತಿ ಆಗುತ್ತೋ ಆಗ ಕೆಮ್ಮು ನೆಗಡಿ ಪದೇ ಪದೇ ಬರ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಬಾಳೆಹಣ್ಣನ್ನ ಹಿತಮಿತವಾಗಿ ಕೊಡೋದು ತುಂಬಾನೇ ಒಳ್ಳೇದಾಗುತ್ತೆ. ಸಾಮಾನ್ಯವಾಗಿ ನಾವು ಸ್ಕೂಲಿನ ಮೊದಲನೇ ಬ್ರೇಕಿಗೆ ಅಥವಾ ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಬಾಳೆಹಣ್ಣು ಕೊಡ್ತೀವಿ, ಅಥವಾ ರಾತ್ರಿ ಊಟ ಆದ ನಂತರ ಬಾಳೆಹಣ್ಣು ಕೊಡುವಂತ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಆದ್ರೆ ಎಸ್ಪೆಷಲಿ ರಾತ್ರಿ ಮಾತ್ರ ಇದನ್ನ ನಾವು ಕಫಕಾಲ ಅಂತ ಕರಿತೀವಿ. ಆಲ್ರೆಡಿ ರಾತ್ರಿ ಕಫ ಇದೆ, ಬಾಳೆಹಣ್ಣು ಕೂಡ ಕಫ, ನಿಮ್ಮ ಮಕ್ಕಳಲ್ಲೂ ಕೂಡ ಕಫ ಇದೆ. ಈ ಮೂರು ಸೇರ್ಕೊಂಡು ನಿಮ್ಮ ಮಕ್ಕಳಲ್ಲಿ ಪದೇ ಪದೇ ಕೆಮ್ಮು ನೆಗಡಿ ಅಂತಹ ತೊಂದರೆಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬಾಳೆಹಣ್ಣನ್ನ ಯಥೇಚ್ಛವಾಗಿ ಕೊಡೋದು ಬೇಡ. ವಾರಕ್ಕೆ ಯಾವ್ದಾದ್ರು ಒಂದ್ ಸತಿ ಅಥವಾ ಎರಡ್ ಸತಿ ಕೊಡಿ. ನಿಮ್ಮ ಮಕ್ಕಳು ಆರೋಗ್ಯವಾಗಿದ್ದಾರೆ, ಏನ್ ತೊಂದ್ರೆ ಇಲ್ಲ, ನಮ್ಮ ಮಕ್ಳಿಗೆ ಏನ್ ಕೆಮ್ಮು ನೆಗಡಿ ಬರ್ತಾ ಇಲ್ಲ ಅಂದ್ರೆ ಕೊಡ್ಬೋದು. ಆದರೆ ಪದೇ ಪದೇ ಕೆಮ್ಮು ನೆಗಡಿ ಬರ್ತಾ ಇದೆ ಅಂದ್ರೆ ಇದರ ಬಳಕೆ ಸ್ವಲ್ಪ ಕಡಿಮೆ ಮಾಡೋದು ಒಳ್ಳೇದು ಸ್ನೇಹಿತರೆ. ಸೊ ಬಾಳೆಹಣ್ಣು ಅಂತ ಬಂದಾಗ ಯಾವ ತರದ ಬಾಳೆಹಣ್ಣು ಕೊಡಬಾರ್ದು ಅಥವಾ ಕೊಡ್ಬೇಕು ಅಂತ ಜನರಲಿ ಪೇರೆಂಟ್ಸ್ ನ ಅಂತ ಕೇಳ್ತಾರೆ. ಬಾಳೆಹಣ್ಣಲ್ಲೂ ಕೂಡ ವೆರೈಟೀಸ್ ಇದೆ ಸ್ನೇಹಿತರೆ. ಪುಟ್ಟ ಬಾಳೆಹಣ್ಣಿದೆ, ಏಲಕ್ಕಿ ಬಾಳೆಹಣ್ಣಿದೆ, ನೇಂದ್ರ ಬಾಳೆಹಣ್ಣಿದೆ, ಪಚ್ಚ ಬಾಳೆಹಣ್ಣಿದೆ.
ಇದರಲ್ಲಿ ಪಚ್ಚ ಬಾಳೆಹಣ್ಣು ಏನಿದೆ ಅದರಲ್ಲಿ ತುಂಬಾ ಕಫ ಜಾಸ್ತಿ ಆಗುವಂತ ಅಂಶ ಇದೆ, ತುಂಬಾ ಶೀತ ಅದು. ಹಾಗಾಗಿ ಇದಂತೂ ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳಲ್ಲಿ ಬೇಡ. ನಿಮ್ಮ ಮಕ್ಕಳು ಸ್ವಲ್ಪ ಹುಷಾರಾಗ್ತಿದ್ದಾರೆ, ಆರಾಮಾಗಿದ್ದಾರೆ, ಮತ್ತೆ ಬೇಸಿಗೆ ಇದೆ ಅಂತಂದ್ರೆ ಪುಟ್ಟ ಬಾಳೆಹಣ್ಣ ವಾರಕ್ಕೆ ಒಂದು ಅಥವಾ ಎರಡು ಸತಿ ಕೊಡ್ಬಹುದು. ಅದು ಕೂಡ ಬೆಳಿಗ್ಗೆ ಹೊತ್ತು, ಹಗಲೊತ್ತು ಮಾತ್ರ ಸ್ನೇಹಿತರೆ. ಇನ್ನು ಮಿಕ್ಕಿದ ಯಾವ ಬಾಳೆಹಣ್ಣು ಕೂಡ ನಿಮ್ಮ ಮಕ್ಳಿಗೆ ತುಂಬಾನೇ ಕೆಮ್ಮು ನೆಗಡಿ ಆಗ್ತಿದೆ ಅಂದ್ರೆ ಸದ್ಯಕ್ಕೆ ಬೇಡ, ಸ್ವಲ್ಪ ದಿವಸ ಅವಾಯ್ಡ್ ಮಾಡಿ, ಮತ್ತೆ ಆಮೇಲೆ ಸ್ಟಾರ್ಟ್ ಮಾಡಬಹುದು ಸ್ನೇಹಿತರೆ. ಇನ್ನು ಎರಡನೇದಾಗಿ ಡ್ರೈ ಫ್ರೂಟ್ಸ್. ಈ ಡ್ರೈ ಫ್ರೂಟ್ಸ್ ಅಲ್ಲಿ ಯಾವುದು ಅಂತಂದ್ರೆ ಸ್ಪೆಷಲ್ ಆಗಿ ಗೋಡಂಬಿ. ಅದರಲ್ಲೂ ಈಗ ಬಳಕೆ ಹೇಗಿದೆ ಅಂತಂದ್ರೆ ಈ ಗೋಡಂಬಿಯನ್ನ ರಾತ್ರಿ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಕೊಡುವಂತ ಅಭ್ಯಾಸ ಸುಮಾರು ಜನ ಮಾಡ್ತಾ ಇದ್ದಾರೆ. ಆದ್ರೆ ಈ ರೀತಿ ಮಾಡೋದ್ರಿಂದ ಮಕ್ಕಳಲ್ಲಿ ಕಫ ತುಂಬಾನೇ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ಜಾಸ್ತಿ ಆದಂತ ಕಫದಿಂದ ಮಕ್ಕಳಲ್ಲಿ ಕೆಮ್ಮು ನೆಗಡಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಅಲ್ಲಿ ಎಸ್ಪೆಷಲಿ ಗೋಡಂಬಿ ಮಾತ್ರ ಬೇಡ, ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದು. ಮೂರನೇದಾಗಿ ಉದ್ದು. ಈ ಒಂದು ಬ್ಯುಸಿ ಲೈಫ್ ಅಲ್ಲಿ ಜನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಪ್ರತಿ ಭಾನುವಾರ ಇಡ್ಲಿ ದೋಸೆ ಹಿಟ್ಟನ್ನ ಮಾಡಿಟ್ಕೊಂಡು ವಾರ ಪೂರ್ತಿ ಯೂಸ್ ಮಾಡುವಂತಹ ಒಂದು ಹೊಸ ಪದ್ಧತಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲನೇ ದಿವಸ ಇಡ್ಲಿ, ಆಮೇಲೆ ದೋಸೆ, ಆಮೇಲೆ ಪಡ್ಡು, ಇದೇ ರೀತಿಯಾಗಿ ವಾರ ಪೂರ್ತಿ ಯೂಸ್ ಮಾಡುವಂತ ಒಂದು ಅಭ್ಯಾಸ. ಅದ್ರಲ್ಲೂ ಎಷ್ಟೋ ಸಲಿ ಸಂಜೆ ಹೊತ್ತು ಹೊಟ್ಟೆ ಹಸಿತಾ ಇದೆ, ಸ್ನಾಕ್ಸ್ ಏನಾದ್ರು ಬೇಕು ಅಂತ ಮಕ್ಳು ಕೇಳಿದ್ರೆ ಸ್ನಾಕ್ಸ್ ಬದಲಿಗೆ ಇಡ್ಲಿ ದೋಸೆನೇ ಒಳ್ಳೇದು ಅಂತ ಹೇಳಿ ಮತ್ತೆ ಇಡ್ಲಿ ಅಥವಾ ದೋಸೆನ ಮಾಡಿಕೊಡುವಂತಹ ಅಭ್ಯಾಸ ಕೂಡ ಇದೆ. ಇಡ್ಲಿ ದೋಸೆ ಹಿಟ್ಟು ಜನರಲಿ ಹೇಗ್ ಮಾಡ್ತೀವಿ? ಮೂರು ಭಾಗ ಅಕ್ಕಿ, ಒಂದು ಭಾಗ ಉದ್ದಿನ ಬೇಳೆಯನ್ನ ಹಾಕಿ ಮಾಡ್ತೀವಿ. ಈ ಉದ್ದಿನ ಬೇಳೆ ಪ್ರಮಾಣದಲ್ಲಿ ಕಮ್ಮಿ ಇದ್ರೂ ಕೂಡ ಇದು ಕಫವನ್ನ ಅತಿ ಹೆಚ್ಚು ಮಾಡುವಂತಹ ಒಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಸೊ ಇದೇನಾಗುತ್ತೆ, ನಾವು ಪ್ರತಿ ಭಾನುವಾರ ಇದನ್ನ ಮಾಡಿರ್ತೀವಿ, ವಾರ ಪೂರ್ತಿ ಯೂಸ್ ಮಾಡ್ತೀವಿ. ಅದು ಇಡೋದೆಲ್ಲಿ? ಫ್ರಿಡ್ಜ್ ಅಲ್ಲಿ ಇಡ್ತೀವಿ. ಆ ತಂಗ್ಳು ಪೆಟ್ಟಿಗೆಯಲ್ಲಿ ಇಟ್ಟು ಇಟ್ಟು ಕಫ ಇನ್ನೂ ಜಾಸ್ತಿ ಆಗೋ ತರನೇ ನಾವು ಮಾಡ್ತೀವಿ ಹೊರತಾಗಿ ನಾವು ಅಲ್ಲೇನು ಕೂಡ ಸೇವ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಟೈಮ್ ಸೇವ್ ಆಗುತ್ತೆ ಅಂತ ಅನ್ಸುತ್ತೆ, ಆದ್ರೆ ಪ್ರತಿದಿನ ಮಕ್ಕಳ ಆರೋಗ್ಯ ಅಥವಾ ಇಮ್ಯುನಿಟಿ ಕಡಿಮೆ ಆಗ್ತಾ ಬರುತ್ತೆ. ಇದ್ರ ಉಪಯೋಗಿಸೋದು ಎಷ್ಟು ಮಟ್ಟಿಗೆ ಸರಿ, ನೀವೇ ಒಂದ್ಸತಿ ಆಲೋಚನೆ ಮಾಡಿ. ಇನ್ನು ನಾಲ್ಕನೇದಾಗಿ ಮೊಸರು. ಸಾಮಾನ್ಯವಾಗಿ ಮಕ್ಕಳಲ್ಲಿ ಕೆಮ್ಮು ನೆಗಡಿ ಬರ್ತಾ ಇದೆ ಅಂತಂದ್ರೆ ಮೊದಲು ನಾವು ಸ್ಟಾಪ್ ಮಾಡೋದೇ ಹಾಲು ಮತ್ತೆ ತುಪ್ಪ. ಕಫ ತುಂಬಾ ಜಾಸ್ತಿ ಆಗ್ಬಿಡುತ್ತೆ, ತಕ್ಷಣನೇ ಕೆಮ್ಮು ನೆಗಡಿ ಶುರು ಆಗ್ಬಿಡುತ್ತೆ ಅಂತ ಹೇಳಿ ಹಾಲು ಮತ್ತೆ ತುಪ್ಪವನ್ನು ಸ್ಟಾಪ್ ಮಾಡ್ತೀವಿ. ಆದ್ರೆ ಮೊಸರು ಎಂತ ಕಳ್ಳ ಅಂದ್ರೆ ಪ್ರತಿದಿನ ನಮ್ಮ ದೇಹದಲ್ಲಿರುವಂತ ಕಫವನ್ನು ಜಾಸ್ತಿ ಮಾಡ್ತಾ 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 ಈ ಕೆಮ್ಮು ನೆಗಡಿ ನಿರಂತರವಾಗಿ ನಮ್ಮ ದೇಹದಲ್ಲಿ ಉಳಿಯೋ ಹಾಗೆ ಮಾಡುತ್ತೆ ಸ್ನೇಹಿತರೆ. ಮೊಸರು ಒಳ್ಳೆ ಪ್ರೋಬಯೋಟಿಕ್, ಇದು ಮಕ್ಕಳಿಗೆ ತುಂಬಾನೇ ಒಳ್ಳೇದು. ಆದ್ರೆ ಈ ಮೊಸರನ್ನು ಉಪಯೋಗಿಸ್ಲಿಕ್ಕೆ ಸುಮಾರು ನಿಯಮಗಳಿವೆ ಸ್ನೇಹಿತರೆ. ಈ ಮೊಸರನ್ನ ಮೊದಲನೇದಾಗಿ ಪ್ರತಿನಿತ್ಯ ಬಳಸೋ ಹಾಗಿಲ್ಲ. ಎರಡನೇದಾಗಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಮೊಸರನ್ನ ರಾತ್ರಿ ಹೊತ್ತು ತಿನ್ನೋ ಹಾಗಿಲ್ಲ ಸ್ನೇಹಿತರೆ. ಈ ರೀತಿ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತೆ ಬ್ಲಾಕ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊಸರು ಅಷ್ಟು ಒಳ್ಳೇದಲ್ಲ. ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮ ಮಕ್ಕಳು ಸಾರು ಕೊಟ್ರೆ ಖಾರ ಅಂತಾರೆ, ಚಟ್ನಿ ಕೊಟ್ರೆ ಖಾರ ಅಂತಾರೆ ಅಂತ ಹೇಳಿ ಮೊಸರನ್ನ ಮಕ್ಕಳಿಗೆ ತುಂಬಾನೇ ಅಭ್ಯಾಸ ಮಾಡಿಸ್ಬಿಟ್ಟಿರ್ತೀವಿ, ಒಂದ್ ರೀತಿಯಾಗಿ ಅಡಿಕ್ಷನ್ ಮಾಡಿಸ್ಬಿಟ್ಟಿರ್ತೀವಿ. ಆದ್ರೆ ಈ ಮೊಸರು ಕಫ ಜಾಸ್ತಿ ಮಾಡೋದ್ರಿಂದ ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿರ್ತಕ್ಕಂಥ ಈ ಮೊಸರನ್ನ ದಿನೇ ದಿನೇ ಕಡಿಮೆ ಮಾಡ್ತಾ ಬರೋದು ಒಳ್ಳೇದು ಸ್ನೇಹಿತರೆ. ಐದನೇದಾಗಿ ಶೇಂಗಾ ಅಥವಾ ಕಡಲೆ ಬೀಜ ಅಂತಾನು ಕರಿತೀವಿ, ಇಂಗ್ಲಿಷ್ ಅಲ್ಲಿ ಪೀನಟ್ ಅಂತ ಕರಿತೀವಿ. ಇದು ನಮ್ಮ ಬಾಡಿಲಿ ಇರ್ತಕ್ಕಂಥ ಅಲರ್ಜಿ ಕಂಟೆಂಟ್ ಅನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಮಕ್ಕಳು ಬೆಳಿಗ್ಗೆ ಎದ್ದ ತಕ್ಷಣ ತುಂಬಾ ಸತಿ ಅಕ್ಷಿ ಮಾಡೋದು, ಸ್ಕಿನ್ ಅಲರ್ಜಿ ಆಗೋದು, ಇವೆಲ್ಲಕ್ಕೂ ಕೂಡ ಶೇಂಗಾ ಬೀಜ ತುಂಬಾನೇ ಪ್ರಮುಖ ಕಾರಣ ಆಗುತ್ತೆ. ಹಾಗಾಗಿ ಈ ಶೇಂಗಾ ಬೀಜವನ್ನು ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡೋದು ತುಂಬಾ ಒಳ್ಳೇದು. ಜನರಲ್ ನಾವು ಹೇಗೆ ತಗೋತೀವಿ, ಶೇಂಗಾ ಚಟ್ನಿ ಮಾಡಿ ತಿನ್ನುವಂತ ಅಭ್ಯಾಸ ಇದೆ, ಮಕ್ಕಳಿಗೆ ಪ್ರೋಟೀನ್ ಅಂತ ಹೇಳಿ ಚಿಕ್ಕಿ ಕೊಡುವಂತಹ ಒಂದು ಅಭ್ಯಾಸ ಇದೆ. ಇನ್ನು ಕೆಲವು ಮನೆಯಲ್ಲಿ ಬ್ರೆಡ್ಗೆ ಈ ಪೀನಟ್ ಬಟರ್ ಅನ್ನ ಸವರಿ ಕೊಡುವಂತಹ ಅಭ್ಯಾಸ ಇದೆ. ಇವೆಲ್ಲದರಿಂದ ಮಕ್ಕಳಲ್ಲಿ ಕಫ ಜಾಸ್ತಿ ಆಗಿ ಕೆಮ್ಮು ನೆಗಡಿ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಒಂದು ಐದು ವಿಶೇಷ ಪದಾರ್ಥಗಳೇನಿದೆ ಇದು ನಿಮ್ಗೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಕೊಂಡು ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಐದು ಮಾತ್ರ ಅಲ್ಲ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಐದರ ಜೊತೆ ಫ್ರಿಡ್ಜ್ ಐಟಮ್ಸ್ ಆಗಿರ್ಬೋದು, ಕೋಲ್ಡ್ ಇರುವಂತಹ ನೀರಾಗ್ಲಿ, ಐಸ್ ಕ್ರೀಮ್ ಆಗ್ಲಿ ಇರಬಹುದು, ಮತ್ತೆ ಹಾಲು ಅಥವಾ ಎನಿ ಹಾಲಿನ ಪ್ರಾಡಕ್ಟ್ಸ್ ಕಫವನ್ನು ಜಾಸ್ತಿ ಮಾಡುತ್ತೆ ಅಂತ ತಮ್ಮೆಲ್ರಿಗೂ ಗೊತ್ತು. ಅಂಡ್ ಇತ್ತೀಚೆಗೆ ಕೆಲವು ಮಕ್ಕಳು ತುಂಬಾ ಜನ ಹೇಳ್ತಾ ಇದ್ದಾರೆ, ಕೇಕ್ ತಿಂದ ದಿವಸ, ಪೇಸ್ಟ್ರಿ ತಿಂದ ದಿವಸ ಸಡನ್ ಕೋಲ್ಡ್ ಕಾಫ್ ಜಾಸ್ತಿ ಆಗ್ತಿದೆ ಅಂತ ಹೇಳಿ. ಹಾಗಾಗಿ ಇವೆಲ್ಲವನ್ನು ಮತ್ತೆ ಸ್ವೀಟ್ಸ್ ಅನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಅವಾಯ್ಡ್ ಮಾಡಿ. ತಿನ್ಲೇಬಾರ್ದ ಜೀವನದಲ್ಲಿ ಹಾಗಾದ್ರೆ ಮಕ್ಕಳು ತಿನ್ಬೋದು ಸ್ನೇಹಿತರೆ. ಒಂದ್ಸತಿ ಈ ಕೆಮ್ಮು ನೆಗಡಿಯಿಂದ ಹುಷಾರಾಗ್ಲಿ, ಸ್ವಲ್ಪ ಇಮ್ಯುನಿಟಿ ಡೆವಲಪ್ ಆಗ್ಲಿ, ಅದಾದ ನಂತರ ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ಲಿಕ್ಕೆ ಶುರು ಮಾಡಬಹುದು ಸ್ನೇಹಿತರೆ. ಇದುವರೆಗೂ ನಿಮ್ಮ ಮಕ್ಕಳಿಗೆ ಆಗುವಂತಹ ಕೆಮ್ಮು ನೆಗಡಿಗೆ ಬೇರೆ ಬೇರೆ ಕಾರಣವನ್ನು ತಿಳ್ಕೊಂಡ್ರಿ. ಇದಕ್ಕೆ ಉಪಶಮನ ಏನು ಅಥವಾ ಟ್ರೀಟ್ಮೆಂಟ್ ಏನು ಅಂತ ಬಂದಾಗ ಸ್ನೇಹಿತರೆ, ಆಯುರ್ವೇದದಲ್ಲಿ ಎರಡು ವಿಧಾನ ಇದೆ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮ ಮಕ್ಕಳಲ್ಲಿರುವಂತಹ ಕೆಮ್ಮು ನೆಗಡಿಯನ್ನ ಕಡಿಮೆ ಮಾಡುವಂತಹ ಔಷಧಿಯನ್ನ ಕೊಡ್ತೀವಿ. ಅದಾದ ನಂತರ ನಿಮ್ಮ ಮಕ್ಕಳ ಇಮ್ಯುನಿಟಿ ಹೆಚ್ಚು ಮಾಡುವಂತಹ ಒಂದು ಔಷಧಿಯನ್ನ ಕೊಡ್ತೀವಿ. ಹೀಗ್ ಮಾಡಿದಾಗ ಏನಾಗುತ್ತೆ, ಈಗ ಇಮ್ಯಾಜಿನ್ ಮಾಡಿ, ಫಸ್ಟ್ ಸೆಟ್ ಆಫ್ ಮೆಡಿಸಿನ್ಸ್ ಮಾತ್ರ ಕೊಟ್ಟಿದೀವಿ, ನಿಮ್ಮ ಮಕ್ಕಳ ಪ್ರಾಬ್ಲಮ್ ಕಡಿಮೆ ಆಗೋ ತರ. ಮೆಡಿಸಿನ್ಸ್ ಎಲ್ಲ ಮುಗೀತು, ಮತ್ತೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ, ಮತ್ತೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗ್ಬಿಡುತ್ತೆ. ಆದ್ರೆ ಯಾವಾಗ ಇಮ್ಯುನಿಟಿಯನ್ನ ಚೆನ್ನಾಗಿ ಮಾಡಿ ಬಿಲ್ಡ್ ಮಾಡಿ ಕೊಡ್ತೀವಿ, ಅದಾದ ನಂತರ ಪದೇ ಪದೇ ಒಂದು ಕೆಮ್ಮು ನೆಗಡಿ ಅಟ್ಯಾಕ್ ಆಗೋದು ಅಥವಾ ಬೇರೆ ಯಾರಿಗೂ ಬಂತು, ನಿಮ್ಮ ಮಕ್ಕಳಿಗೂ ಅವರಿಂದ ಬಂತು, ಟ್ರಾನ್ಸ್ಫರ್ ಆಯ್ತು ಅನ್ನೋದೆಲ್ಲ ಸಾಧ್ಯವಾದಷ್ಟು ಮಟ್ಟಿಗೆ ಅವಾಯ್ಡ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವೆಲ್ಲ ವಿಚಾರವನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಯಾವುದು ಸೂಕ್ತವೋ, ಎಷ್ಟು ಸೂಕ್ತವೋ ಆ ಥರದ ಆಹಾರವನ್ನು ಮಾತ್ರ ಕೊಡಿ ಅಂತ ಹೇಳ್ತಾ, ಮನೆ ಮನೆಯಲ್ಲಿ ಆಯುರ್ವೇದ ಇದ್ರೆ ಮನೆ ಮನೆಯಲ್ಲಿ ಆರೋಗ್ಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.